ನನ್ನ ಆಸ್ತಿನ ಅತಿಕ್ರಮಣ ಪ್ರವೇಶ ಮಾಡೋರೆ, ನನ್ನ ಆಸ್ತಿನ ಅಕ್ರಮಿಸ್ಕೊಂಡವ್ರೆ, ನನ್ನ ಆಸ್ತಿನ ಹೊಡ್ಕೊಳ್ಳೋದಕ್ಕೆ ಬೇರೆ ಯಾರೋ ಹುನ್ನಾರ ಮಾಡ್ತಾವ್ರೆ ಅಂದ್ರೆ ತತ್ ತಕ್ಷಣನೇ ಯಾವುದೇ ರೀತಿ ಡಿಲೇ ಮಾಡ್ದೇನೆ ನಾವು ಲೀಗಲ್ ಆಗಿ ಅಪ್ರೋಚ್ ಮಾಡಬೇಕಾಗಿರೋಂಥದ್ದು ಪೊಲೀಸ್ ಸ್ಟೇಷನ್ ಇಲ್ಲ ಕೋರ್ಟ್ ಮೇಡಮ್. ಯಾರು ಆ ರೀತಿ ಅತಿಕ್ರಮಣ ಪ್ರವೇಶ ಮಾಡಿರ್ತಾರೆ ಮೇಡಮ್, ಅವ್ರು ಯಾವ ಆಧಾರದ ಮೇಲೆ ಅತಿಕ್ರಮಣ ಪ್ರವೇಶ ಮಾಡಿರ್ತಾರೆ? ಈಗ ಟ್ರೆಸ್ ಪಾಸ್, ಟ್ರೆಸ್ ಪಾಸ್ಗೆ ನಿಮಗೆ ಮಿನಿಮಮ್ ಪನಿಷ್ಮೆಂಟ್ ಇರುವಂಥದ್ದು. ಇನ್ ಕೇಸ್ ಅವ್ರೇನಾದರೂ ಫೋರ್ಜ್ಡ್ ಡಾಕ್ಯುಮೆಂಟ್ಗಳ ಮೇಲೆ ಬಂತು ಅಂದರೆ four twenty, four sixty four, four seventy two, four seventy four ಈ ರೀತಿ ನಕಲಿ ದಾಖಲೆಗಳು, ಸರ್ಕಾರಿ ಅಧಿಕಾರಿಗಳದ್ದು ಸಹಿ ನಕಲು ಮಾಡಿರುವಂಥದ್ದು, ನಾ ಮನೆ ಮಾಲೀಕರು ಸಹಿ ನಕಲು ಮಾಡಿರುವಂಥದ್ದು, ಸರ್ಕಾರಿ ಮೊಹರ್ಗಳನ್ನ ನಕಲು ಮಾಡಿರುವಂಥದ್ದು, ಸರ್ಕಾರಿ ಅಧಿಕಾರಿಗಳಿಗೆ ದಿಕ್ಕು ತಪ್ಪಿಸಿ ದಾಖಲೆಗಳನ್ನ ಸೃಷ್ಟಿ ಮಾಡ್ಕೊಂಡಿರೋಂಥದ್ದು, ಇದಕ್ಕೆಲ್ಲ ಗ್ರೀವಿಯಸ್ ಅಪರಾಧ madam. Seven to ten years punishment ಇರೋಂಥದ್ದು. Depend on cases madam. ಅವ್ರು ಯಾವ ರೀತಿ ಅತಿಕ್ರಮಣ ಪ್ರವೇಶ ಮಾಡ್ತಾರೆ, ಅಲ್ಲಿ ನನ್ನ ನೇಚರ್ ಆಫ್ ಪ್ರಾಪರ್ಟಿನ ಹೆಂಗೆ ಡಿಸ್ಫಿಗರ್ ಮಾಡ್ತಾರೆ, ನನ್ನ ಟೈಟಲ್ ಹೆಂಗೆ ಡಿಸ್ಫಿಗರ್ ಮಾಡ್ತಾರೆ, ಇದ್ರ ಮೇಲೆ ಅವ್ರಿಗೆ ವಿಚಾರಣೆ ನಡೆದು ಪನಿಷ್ಮೆಂಟ್ ಆಗಂಥದ್ದು. ಇನಿಷಿಯಲ್ ಸ್ಟೇಜಲ್ಲೇ ನಾವು ಅಪ್ರೋಚ್ ಮಾಡಬೇಕು. ಏನಾದ್ರೂ ನಮ್ಮ ನನ್ನ ಆಸ್ತಿನ ಅತಿಕ್ರಮಣ ಮಾಡ್ಕೊಂಡವ್ರೆ ಅಂತ ಅಂದರೆ ಇಲ್ಲಿ ಎದ್ದು ಅಳ್ತಿರೋ ಮಕ್ಕಳಿಗೆ ಹಾಲು ಸಿಗ್ತಾ ಇಲ್ಲ, ನಿದ್ರೆ ಮಾಡ್ಕೊಂಡು ಯಾವಾಗಲೋ ಹೋಗೋದು ಕೋರ್ಟ್ಗೆ, ಯಾವಾಗಲೋ ಪೊಲೀಸ್ ಸ್ಟೇಷನ್ಗೆ ಹೋಗೋದು, ಈ ಥರ ಹೋಗೋಂಥ ಅಪ್ರೋಚ್ ಮಾಡೋಂಥ ಲಿಟಿಗೆಂಟ್ಸ್ಗೆ ಇಲ್ಲಿ ಸ್ವಲ್ಪ ಕಷ್ಟನೇ ಮೇಡಮ್. ಟ್ರಯಲ್ ನಡೆದು ಜಡ್ಜ್ಮೆಂಟ್ ಪಡ್ಕೊಳ್ಬೇಕಂದ್ರೆ ಸಾಹಸ ಮಾಡಬೇಕು ಅವರು.